ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಅಂತೂ ಲಕ್ನೋ ಸೂಪರ್ ಜೈಂಟ್ಸ್ ಅವರು ಗುಜರಾತ್ ಟೈಟನ್ಸ್ ವಿರುದ್ಧ IPLನಲ್ಲಿ ತಮ್ಮ ಮೊದಲ ಜಯವನ್ನು ಸಾಧಿಸಿದ್ದಾರೆ. ಇವತ್ತು KKR versus CSK ಅದ್ಭುತ ಮ್ಯಾಚ್ ಬರಲಿದೆ. ಇವತ್ತು ಕೂಡ ಈ ಮ್ಯಾಚನ್ನು ಸಣ್ಣದಾಗಿ ಪ್ರಿವ್ಯೂ ಮಾಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಇವತ್ತು KKR versus CSK ಪಂದ್ಯ ನಡೀತಾ ಇದೆ. ಅದು ನಡೀತಾ ಇರೋದು ಚೆನ್ನೈನಲ್ಲಿ. ಈಗಾಗಲೇ KKR ಈ ಸೀಸನ್ನಲ್ಲಿ ಒಂದು ಪಂದ್ಯವನ್ನು ಸೋತಿಲ್ಲ, ಸಖತ್ ಫಾರ್ಮ್ನಲ್ಲಿದ್ದಾರೆ. ಅದೇ ಫಾರ್ಮ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರಾ ಅಥವಾ ಚೆನ್ನೈ ಅವ್ರಿಗೆ ಟಕ್ಕರ್ ಕೊಡ್ತಾರಾ ಅಂತ ನೋಡಬೇಕಾಗಿದೆ. ಇದುವರೆಗೂ ಚೆನ್ನೈ ಮತ್ತು ಕೋಲ್ಕತ್ತಾ ಹೆಡ್ ಟು ಹೆಡ್ ನೋಡೋದಾದರೆ ಚೆನ್ನೈ ಮತ್ತು ಕೋಲ್ಕತ್ತಾ 29 ಬಾರಿ ಮುಖಾಮುಖಿಯಾಗಿದ್ದು, ಚೆನ್ನೈ ಭರ್ಜರಿ 18 ಬಾರಿ ಗೆದ್ದಿದ್ರೆ ಕೋಲ್ಕತ್ತಾ 10 ಬಾರಿ ಗೆದ್ದಿದೆ, ಒಂದು ನೋ ರಿಸಲ್ಟ್ ಆಗಿದೆ. ಹಾಗಾಗಿ ಚೆನ್ನೈ ಬೃಹತ್ ಮೇಲುಗೈಯನ್ನು ಸಾಧಿಸಿದೆ KKR ವಿರುದ್ಧ. ಇವತ್ತು ಅದು ಕಂಟಿನ್ಯೂ ಆಗುತ್ತಾ ಅಥವಾ KKR ಅಂತೂ ಈ ಸರಿ ಸಖತ್ ಫಾರ್ಮ್ನಲ್ಲಿರೋದ್ರಿಂದ ಟಕ್ಕರ್ ಕೊಡ್ತಾರಾ ಅಂತ ನೋಡಬೇಕಾಗಿದೆ. ಪಾಯಿಂಟ್ಸ್ ಟೇಬಲ್ನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಸೆಕೆಂಡ್ ಪ್ಲೇಸ್ನಲ್ಲಿದೆ. 3ರಲ್ಲಿ 3 ಮ್ಯಾಚನ್ನು ಗೆದ್ದು ಇವತ್ತು ಗೆದ್ದರೆ ಪಕ್ಕ ಟೇಬಲ್ ಟಾಪರ್ಸ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಇನ್ನು ಚೆನ್ನೈ ಸೂಪರ್ ಕಿಂಗ್ಸ್ 4ರಲ್ಲಿ 2 ಗೆದ್ದು 2 ಸೋತಿದೆ. ಫಸ್ಟ್ 2 ಮ್ಯಾಚ್ ಗೆದ್ದಿದ್ರೆ ನೆಕ್ಸ್ಟ್ 2 ಮ್ಯಾಚ್ ಸೋತಿದ್ದಾರೆ. ಹಾಗಾಗಿ ಈ ಮ್ಯಾಚ್ ಕೂಡ ಅವರಿಗೆ ಕಮ್ ಬ್ಯಾಕ್ ಮಾಡೋದಕ್ಕೆ ಯೋಚನೆ ಮಾಡ್ತಿರ್ತಾರೆ. ಹೋಮ್ ಗ್ರೌಂಡಲ್ಲಿ ಆಗಿರೋದ್ರಿಂದ ಸಪೋರ್ಟು ಇರುತ್ತೆ ಮತ್ತು ಅನುಕೂಲನೂ ಇರುತ್ತೆ. ಅವ್ರದ್ದು ಹೋಮ್ ರೆಕಾರ್ಡ್ ಕೂಡ ಸಖತ್ತಾಗಿ ಇದೆ. ಹಾಗಾಗಿ ಈ ಮ್ಯಾಚ್ ಒಳ್ಳೆ ಎಕ್ಸೈಟಿಂಗ್ ಆಗಿರುತ್ತೆ. KKR ಇನ್ನೂ ಸೋತಿಲ್ಲ, ಹಾಗೆಯೇ ಚೆನ್ನೈ ಕಮ್ ಬ್ಯಾಕ್ ಮಾಡೋಕ್ಕೆ ನೋಡ್ತಾ ಇರುತ್ತೆ. ಒಂದು ಎಕ್ಸೈಟಿಂಗ್ ಪಂದ್ಯ ಸಿಗೋದ್ರಲ್ಲಿ ಅನುಮಾನನೇ ಇಲ್ಲ. ಇವತ್ತು 7:30ಕ್ಕೆ ಚೆನ್ನೈನ ಚಿದಂಬರಂ ಸ್ಟೇಡಿಯಂನಲ್ಲಿ ಅದ್ಭುತ ಮ್ಯಾಚ್ ನೋಡಲು ಸಿಗಲಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದಾಗಿತ್ತು ಈ ವಿಡಿಯೋ. ಇನ್ನೂ ಹೆಚ್ಚಿನ ವಿಡಿಯೋಕ್ಕಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA ಚಾನೆಲ್ನ. ಮತ್ತು ಏನಾದರೂ ಸ್ಟ್ಯಾಟ್ಸ್ ಅಥವಾ ಬೇರೆ ಥರದ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ ತಿಳಿಸಿ, ಈ ವಿಡಿಯೋ ಹಾಕಿ ಅಂತ. ಗೊತ್ತಿಲ್ಲದಿದ್ರೂ ಹುಡುಕಿ ತಿಳಿಸ್ತೀವಿ. ನೋಡಿ, ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.